ಎಲ್ರಿಗೂ ನಮಸ್ತೆ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಇವತ್ತು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿದ್ದೀನಿ. ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ. ಸೊ ನನ್ನ ಫ್ರೆಂಡ್ ಮನೆ ಬಂದ್ಬಿಟ್ಟು ಚಾಮುಂಡೇಶ್ವರಿ ಬಡಾವಣೆಯಲ್ಲಿ. ಚಾಮುಂಡೇಶ್ವರಿ ಬಡಾವಣೆಯಲ್ಲಿ ಒಂದು ಗಣಪತಿ ಕೂರಿಸಿದ್ದಾರೆ. ದೊಡ್ಡವರು ಯಾರು ಅಲ್ಲ, ಚಿಕ್ಕವರು ಎಲ್ಲ ಸೇರಿ ಒಂದು ಗಣಪತಿ ಕೂರಿಸಿದ್ದಾರೆ. ಎರಡನೇ ವರ್ಷ ಗಣಪತಿ ಕೂರಿಸಿರೋದು. ಫಸ್ಟಿನ ವರ್ಷ ಎಷ್ಟು 1,500 2,000 ಕಲೆಕ್ಷನ್ ಮಾಡಿ, ಚಿಕ್ಕ ಮಟ್ಟದಲ್ಲಿ ಊಟದ ವ್ಯವಸ್ಥೆನ ಮಾಡಿ, ಪೆಂಡಲ್ ಮಾಡಿ, ವ್ಯವಸ್ಥಿತವಾಗಿ ಗಣಪತಿ ಕೂರಿಸಿದ್ರು. ಸೊ ಈ ವರ್ಷನೂ ನೋಡಿ, ಹೋದ ವರ್ಷಕ್ಕಿಂತ ಜಾಸ್ತಿನೇ ಕಲೆಕ್ಷನ್ ಮಾಡಿ ದೊಡ್ಡ ಗಣಪತಿ ಕೂರಿಸಿದ್ದಾರೆ. ದೊಡ್ಡ ಹುಡುಗರು ಯಾರು ಅಲ್ಲ, 5ನೇ ಕ್ಲಾಸು, 6ನೇ ಕ್ಲಾಸು, 4ನೇ ಕ್ಲಾಸು, 3ನೇ ಕ್ಲಾಸು ಮಕ್ಕಳು ಎಲ್ಲ ಸೇರಿ ಮಾಡಿರೋದು. ಬನ್ನಿ, ಅವ್ರ ಜೊತೆ ಸ್ವಲ್ಪ ಸಮಯ ಕಳೆಯೋಣ, ಹುಡುಗನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ, ಓಕೆನಾ? ಬನ್ನಿ, ಹುಡುಗರು ಇಲ್ಲೇ ಇದ್ದಾರೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಆಲೋಚನೆ ಮಾಡ್ತಾರೆ ಅಂದ್ರೆ ದೊಡ್ಡ ವಿಚಾರಣೆ. ಬನ್ನಿ, ಹುಡುಗರ ಹತ್ರ ಮಾತಾಡೋಣ, ಅವರು ಎಲ್ಲ ಪರಿಚಯ ಮಾಡ್ಕೊಡ್ತೀನಿ. ಏ ಹುಡುಗ್ರ ಬರ್ರ, ಇದೇ ನೋಡಿ ಗಣಪತಿ ಕೂರಿಸಿ, ಪೆಂಡಲ್ನೆಲ್ಲ ಮಳೆ ಬರಬಾರ್ದು ಅಂತ ಟಾರ್ಪಲ್ ಎಲ್ಲ ಕಟ್ಟಿ ಹೂವಿನ ವ್ಯವಸ್ಥೆ ಮಾಡಿ, ಇದು ನೋಡಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವ್ಯವಸ್ಥಿತವಾಗಿದೆ. ಬರ್ರ ಹುಡುಗರ, ಇವರೇ ಎಲ್ಲ ಸೇರ್ ಮಾಡಿರೋದು. ಎಲ್ಲ ಇದೆ, ಇವರೆಲ್ಲ ಸೇರ್ ಮಾಡಿರೋದು. ಹೆಸರು ಹೇಳ್ರಪ್ಪ ಒಬ್ಬೊಬ್ಬರದೇ.
ನನ್ನ ಹೆಸರು ಲವಿತ್.
ನನ್ನ ಹೆಸರು ಭರತ್.
ನನ್ನ ಹೆಸರು ಯಶವಂತ್. ನನ್ನ ಹೆಸರು ನಿಶಾಂತ್. ನನ್ನ ಹೆಸರು ತೇಜಸ್. ನನ್ನ ಹೆಸರು ಉದಯ್. ನನ್ನ ಹೆಸರು ಗೌತಮ್. ನನ್ನ ಹೆಸರು ಪುನರ್ವಿ.
ನಿಂದ
ನನ್ನ ಹೆಸರು ವರ್ಷಿಣಿ.
ಹೇಮಂತ್ ಪಾಟೀಲ್. ಹಾಂ, ಇಲ್ಲೊಬ್ಳು ಇದ್ದಲ್ಲ.
ವರ್ಷಿಣಿ.
ಹಾಂ, ಇವರೆಲ್ಲ ಸೇರ್ ಮಾಡಿರೋದು. ನೋಡಿ, ಇದು ಎರಡನೇ ವರ್ಷ ಮಾಡ್ತಾ ಇರೋದು. ಎರಡನೇ ವರ್ಷ. ಫಸ್ಟಿನ ವರ್ಷ ಎಷ್ಟು ಕಲೆಕ್ಷನ್ ಮಾಡಿದ್ರ?
ಫಸ್ಟಿನ ವರ್ಷ 3,500.
3,500. ಎಷ್ಟು ಗಣಪತಿಗೆ ಎಷ್ಟಾಗಿತ್ತು?
500.
ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ರಾ?
ಹಾಂ, ಮಾಡಿ.
ಎಷ್ಟು ಜನ ಬಂದಿದ್ರು ಊಟಕ್ಕೆ?
ಒಂದು 50.
60.
ನೋಡಿ, 50 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಾಡಿದಾರೆ ಅಂದ್ರೆ ದೊಡ್ಡ ವಿಚಾರಣೆ. ಈ ವರ್ಷ ಕಲೆಕ್ಷನ್ ಎಷ್ಟು ಮಾಡಿದ್ರಿ?
ಈ ವರ್ಷ 12,000.
12,000. ಅಂದ್ರೆ ನೀವಾಗಿ ಮನೆ ಮನೆ ಹೋಗಿ ಕಲೆಕ್ಷನ್ ಮಾಡಿದ್ರ?
ಮನೆ ಮನೆಗೆ ಹೋಗಿ ಎಲ್ಲರೂ ಆಲ್ಮೋಸ್ಟ್ ಆಲ್ ಕೊಟ್ಟಿದ್ದಾರೆ.
ಕೊಟ್ರ? ಎಲ್ಲರೂ ಕೊಟ್ರ? ಈಗ ಊಟದ ವ್ಯವಸ್ಥೆ ಇವತ್ತು ಇತ್ತಾ?
ಇವತ್ತು ಇದೆ.
ಈಗ ಗಣಪತಿ ಬಿಡೋದು ಯಾವಾಗ ನೀವು?
ಇವತ್ತೇ
ಪೂಜೆ ಮಾಡೋದಲ್ಲ ಯಾರು?
ಎಲ್ಲ ನಾವೇ ಮಾಡ್ಕೊಂಡು.
ಎಲ್ಲ ನೀವೇ. ಪೂಜೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನ ಇವರೇ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿರೋ ಈ 150 ಜನಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಷ್ಟು ಚಿಕ್ಕ ಮಕ್ಕಳು ಅಷ್ಟು ದೊಡ್ಡ ಮಾಡಿದ್ದಾರೆ ಅಂತ ದೊಡ್ಡ ಸಾಧನೆನೆ. ಹಾಗೆ ಇಲ್ಲಿರೋ ಬಡಾವಣೆಯವರು ಎಲ್ಲರೂ ಬಂದು ಈ ದೇವರಿಗೆ ಒಂದು ಹಣ್ಕಾಯಿ ಮಾಡಿ ಹೋಗ್ತಾರೆ. ಅವರ ಸಪೋರ್ಟ್ ಕೂಡ ಇದೆ. ಮತ್ತೆ ಇವತ್ತು ಎಷ್ಟು ಗಂಟೆ ಬಿಡೋದು ಗಣಪತಿ?
ಸಂಜೆ ಬಿಡ್ತೀವಿ 6 ಗಂಟೆ 7 ಗಂಟೆಗೆ.
ಹೌದಾ?
ಸ್ವಲ್ಪ ಹೂವು ಕೊಡು, ಒಂದೊಂದು ಹೂವನ ಅಲ್ಲಿ ಗಣ ಬಂದವರಿಗೆ ಪ್ರಸಾದ ತಂದಿರ್ತಾರಲ್ಲ, ಎಲ್ಲ ಕೊಟ್ಟು ಖಾಲಿ ಮಾಡಿಸಿ ಅಲ್ಲಿ ಇಟ್ಬಿಡಿ.
ನಮ್ಮ ಹುಡುಗರು ಹೇಳ್ತಿದ್ದಾರೆ, ಅಣ್ಣ ಬನ್ನಿ ಏನೇನು ವ್ಯವಸ್ಥೆ ಮಾಡಿದ್ದೀನಿ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಬನ್ನಿ, ಒಂದೊಂದು ತೋರಿಸ್ತಾರಂತೆ. ಬಾರ ಮಗ, ತೋರ್ಸ.
ಹಾಕಿ ಕ್ಲೀನಾಗಿ ಡೆಕೋರೇಟ್ ಮಾಡೋ ಹೊತ್ತಿಗೆ ಬೆಳಗ್ಗೆನೆ ಎದ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಡೆಕೋರೇಟ್ ಮಾಡೋ ಹೊತ್ತಿಗೆ ಒಂದು 6-7 ಗಂಟೆ ಆಯ್ತು.
ನಿನ್ನೆನೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ರಾ?
ನಿನ್ನೆ ಚಪ್ರ ಎಲ್ಲ ಹಾಕಿ ಎಲ್ಲ ಮಾಡಿದ್ರು.
ನೆನ್ನೆನೆ ಎಲ್ಲಾನು ಮಾಡ್ಕೊಂಡು ಮತ್ತೆ ಇದಕ್ಕೆ 100 ರೂಪಾಯಿ ಇದಕ್ಕೆ ಅಂದ್ರು ಇದನ್ನ ಸೈಡ್ ವಾಲಿಗೆ ಟಾರ್ಪಲ್ ಶಾರ್ಟೇಜ್ ಆಗ್ಬಿಟ್ಟು ಬಾಡಿಗೆಗೆ ತಗೊಂಡ್ಬಂದ್ಬಿಟ್ಟು ಮಾಡಿದ್ದೀವಿ.
ಸೈಡ್ ಬಾಡಿಗೆ ಬಾಡಿಗೆ ತಗೊಂಡಿದ್ವಿ. ಬಿಸಿಲು ಎಲ್ಲ.
ಹೌದಾ? 100 ರೂಪಾಯಿ ಎಷ್ಟು ಬಾಡಿಗೆ ಆಯ್ತಾ?
ಮತ್ತೆ ಇದು 100 ರೂಪಾಯಿ
100 ರೂಪಾಯಿ.
ಒಂದು ದಿನಕ್ಕೆ 100 ರೂಪಾಯಿ ಬಾಡಿಗೆ.
ಎರಡರಿಂದ ಸೇರಿಸಿ 200 ಆಗುತ್ತೆ.
ಮತ್ತೆ ಈ ಟೇಬಲ್ಗಳೆಲ್ಲ ನಮ್ಮ ಪಕ್ಕದ
100 ರೂಪಾಯಿ. ಹಾಂ,
ಟೇಬಲ್ಗಳೆಲ್ಲ ಪಕ್ಕದ ಮನೆ.
ಮನೆನೇ ಅವ್ರ ಮನೆಯಿಂದ ಹಾ ಏನಿಲ್ಲ,
ಪಕ್ಕದ ಮನೆ ಅಂತಂದ್ರ ಅವರೆಲ್ಲ ಕೊಟ್ರೆ ಏನು ತೊಂದರೆ ಇಲ್ಲ?
ಏನಿಲ್ಲ, ಗಣಪತಿ
ಗಣಪತಿ ಮತ್ತೆ
ಹಾಂ,
ಮಾಡೋದಕ್ಕೆ ಅಂತ ಕೊಟ್ಟರೆ ಟೌನಿಗೆ ಹೋಗಿ ತಂದಿದ್ದು.
ಡೆಕೋರೇಟ್ ಐಟಮ್ಸ್ನೆಲ್ಲ ಟೌನಿಗೆ ಹೋಗಿ ತಂದ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಮಾಡಿ
ಎಲ್ಲ ನೀವೇ ಹೋಗ್ತಾ ಬಂದ್ರಿ, ದೊಡ್ಡವ್ರು ಯಾರು ಬಂದಿಲ್ಲ?
ದೊಡ್ಡ ಬಂದಿದ್ರು.
ಬಂದಿದ್ದಾರೆ. ದೊಡ್ಡವ್ರಿದ್ರನ್ನೇ ನಾವು ಹೋಗಿ ಮಾಡಕ್ಕಾಗಿರೋದಲ್ಲ.
ಹಾಂ, ಬಟ್ ಆಮೇಲೆ ಎಲ್ಲ ಸೇರ್ಕೊಂಡ್ರು ದೊಡ್ಡವರು.
ಎಲ್ಲ ಸಪೋರ್ಟ್ ಇದ್ದಂಗೆ. ಈ ಮೈಕ್ ಇದ್ದು ಇದು ಆಟೋದು ತೆಗ್ದಿರೋದು,
ಡಕ್ಕು
ಆಟೋ ಆಟೋ
ಆಟೋದು ತೆಗ್ದಿರೋದು, ಮತ್ತೆ ಇದು ಇವ್ರ ಮನೆದು.
ಆಟೋ ಮನೆ
ಆಟೋದಂದ್ರೆ ಇದೇನು ಬಾಡಿಗೆ ಇಲ್ಲ ತಾನೆ?
ಇಲ್ಲ
ಇಲ್ಲ, ನಮ್ಮ
ಬಾಡಿಗೆ ಇಲ್ಲದೆ ಸಿಸ್ಟಮ್ ತಂದಿರೋದು.
ಅಂದ್ರೆ ಇಲ್ಲೇ ಸರೌಂಡಿಂಗ್ಸ್ ಆಟೋ ತಗೊಂಡಿದ್ದು. ಇವ್ರ ಮನೆದಿದ್ದು, ಇದು ಇವ್ರ ಮನೆದು.
ನಿಮ್ಮ ಮನೆದಾ? ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ನಾವು ಮಧ್ಯಾಹ್ನಕ್ಕೆ ಅನ್ನದಾನ ಅಂತ ಮಾಡಿಸ್ತಿದೀವಲ್ಲ, ಅದು ಬನ್ನಿ
ಬನ್ನಿ ತೋರಿಸ್ತೀವಿ.
ಹಾಂ, ಬರ್ರ ಹೋಗೋಣ. ಅನ್ನದಾನ ವ್ಯವಸ್ಥೆ ಮಾಡಿದಾರಂತೆ, ಅಲ್ಲಿ ಹೋಗೋಣ ಬನ್ನಿ.
ಬನ್ನಿ.
ಬನ್ನಿ, ಊಟದ ವ್ಯವಸ್ಥೆ ಎಲ್ಲ ಮಾಡ್ತಿದ್ದೀರಂತೆ. ಸ್ವಲ್ಪ ತರಕಾರಿ ಹೆಚ್ಚಿ ಎಲ್ಲ ಅಡುಗೆ ಎಲ್ಲ ತಯಾರಿ ಮಾಡ್ತಿದ್ದಾರೆ, ಅದನ್ನು ತೋರಿಸ್ತೀನಿ.
ನೋಡಿ
ಹಾಂ, ಬರೋ. ಹಾಂ, ಏನು
ಇಲ್ಲಿ ಪಲಾವ್ ಮಾಡ್ತಾರೆ. ಮೊಸರನ್ನ
ಮೊಸರನ್ನ ಮತ್ತೆ
ಮಾಡ್ತಿದೀವಿ.
ಮೊಸರನ್ನ ಮಾಡ್ತೀರಾ?
ಮಾಡಿಸ್ತಿದೀವಿ. ಅಂದ್ರೆ ಈಗ ಎಲ್ಲ ತಯಾರಿ ನಡೀತಾ ಇದೆ.
ತಯಾರಿ ನಡೀತಿದೆ ಅಂತೆ ಮೊಸರನ್ನ. ಮತ್ತೇನು ಇವತ್ತಿನೇನು ಊಟ ವ್ಯವಸ್ಥೆ ಏನು?
ಮತ್ತಿನ್ನೆಲ್ಲ
ಪಲಾವ್,
ಪಲಾವು,
ಪಲಾವು, ಮೊಸರನ್ನ ಮತ್ತೆ ಕಾಳುಗೊಜ್ಜೆಲ್ಲ
ಮೊಸರನ್ನ.
ಪಲಾವು, ಮೊಸರನ್ನ, ಕಾಳುಗೊಜ್ಜು, ಇದು ಮೂರು ವ್ಯವಸ್ಥೆ ಮಾಡಿದ್ದಾರೆ.
ಮೂರ್ ತರ
ಆಮೇಲೆ ನೋಡಿ ಅಲ್ಲಿ ತಯಾರಿ ಮಾಡ್ತಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆಲ್ಲ ತಯಾರಾಗುತ್ತೆ. ಗ್ರಾಮಸ್ಥರೆಲ್ಲ ಬಂದು ಮಧ್ಯಾಹ್ನ ಊಟ ಸವಿತಾರೆ ಅಂತ ನನ್ನ ಭಾವನೆ. ಈಗ ಸಂಜೆ ವಿಸರ್ಜನೆ ಟೈಮಲ್ಲಿ ಒಂದು video ಮಾಡ್ತೀನಿ, ವಿಸರ್ಜನೆ ಹೇಗಿರುತ್ತೆ ನೋಡೋಣ. ಇಡ.
ಪೂಜೆ ಒಬ್ಬರೇ ಮಾಡ್ತಾರೆ, ಎಲ್ಲರೂ ಮಾಡ್ಬೇಕಾ? ಒಬ್ರೇ ತಾನೆ?